Hello everyone, welcome to Shashi cooking. ಈಗಂತೂ ನಾನಾ ಥರ ಪರೋಟ ನೋಡ್ರಿ, ಈರುಳ್ಳಿ ಪರೋಟ, ಆಲೂ ಪರೋಟ, ಅದು ಪನ್ನೀರ್ ಪರೋಟ, ಎಷ್ಟು ನಮೂನಿ ಪರೋಟ ಅದಾವು. ನಾನಿವತ್ತು ಬೇಬಿ ಕಾರ್ನ್ ಅದರ್ಲಿಂದ ಪರೋಟ ಮಾಡತ್ತೀನಿ ನೋಡ್ರಿ. ಈಗಂತೂ ಬೇಬಿ ಕಾರ್ನ್ ಎಲ್ಲ ಕಡೆ ಸಿಗ್ತಿರ್ತಾವೆ. ಅದರಿಂದ ಬೆ ಹತ್ತು ನಿಮಿಷದೊಳಗೆ ಬೇಬಿ ಕಾರ್ನ್ ಪರೋಟ ಮಾಡಿಬಿಡೋಣ. ಬೇಬಿ ಮಂಚೂರಿ ಮತ್ತು ಬೇಬಿ ಕಾರ್ನ್ ಇವೆಲ್ಲ ತಿಂದಿರ್ತೀರಿ ನೀವು. ಪರೋಟ ತಿಂದಿಲ್ಲ ಅಂದ್ರೆ ಇದೊಂದು ಸತಿ ನೀವು ಹೊಸ ರೆಸಿಪಿ ಐತಿ ಟ್ರೈ ಮಾಡಿದ್ರೆ ಖಂಡಿತ ಇಷ್ಟಪಡ್ತೀರಿ. ಮಕ್ಕಳಂತೂ ಭಾಳ ಇಷ್ಟಪಟ್ಟು ತಿಂತಾರೆ ನೋಡ್ರಿ. ಪರೋಟ ತಿನ್ನೋಂಗಿಲ್ಲ ಅಂದವ್ರ ಸತ್ಯಕ್ಕೆ ಈ ಬೇಬಿ ಕಾರ್ನ್ ಪರೋಟ ತಿಂದ್ಬಿಟ್ರೆ ಆಹಾ ಎಷ್ಟು ರುಚಿಯಾಗೈತಿ, ಹೆಂಗೆ ಮಾಡೀರಿ, ಮತ್ತು ಇನ್ನೊಂದಿದ್ರೆ ಕೊಡ್ರಿ ಅಂತೇಳಿ ಕೇಳ್ತಾರೆ. ನಿಮ್ಗೆ ಅಷ್ಟು ರುಚಿಯಾಗೈತಿ ನೋಡಿರಿ. ನೀವು ಒಂದೇ ಒಂದು ಸತಿ ಟ್ರೈ ಮಾಡಿ ನೋಡಿರಿ, ಅಂದ್ರೆ ನಿಮ್ಗೆ ಟೇಸ್ಟ್ ಹೆಂಗೆ ಇರ್ತೈತೆ ಅಂತ ಗೊತ್ತಾಕೈತಿ. ಮತ್ತು ಒಂದೀಟು ಸ್ಕಿಪ್ ಮಾಡ್ಲಾರ್ದ ವೀಡಿಯೋ ನೋಡಿರಿ, ಅಂದ್ರೆ ನಿಮ್ಗೆ ಹೆಂಗೆ ಮಾಡ್ಬೇಕು ಅನ್ನೋದು ಗೊತ್ತಾಕೈತಿ. ಭಾಳ ಸರಳ ಐತ್ರಿ, ಮನೆ ಒಳಗಿಂದ ಅಡ್ಗೆ ಮನೆ ಒಳಗಿನ ಸಾಮಾನು ಅಷ್ಟೇ ಬಳಸಿ ಮಾಡಾತೀನಿ ನೋಡಿರಿ. ಈಗ ವೀಡಿಯೋ ಸ್ಟಾರ್ಟ್ ಮಾಡಿಬಿಡ್ತೀನಿ ನೋಡಿರಿ. ಫಸ್ಟಿಗೆ ಒಂದು ಬೌಲ್ ತೊಗೊಂಡೇನಿ ನೋಡಿರಿ ನಾನು. ಅದಕ್ಕೆ ನಾನು ಒಂದು ಅರ್ಧ ಕಪ್ ಮೈದಾ ಹಿಟ್ಟು, ಅರ್ಧ ಕಪ್ ಗೋಧಿ ಹಿಟ್ಟು ಎರಡೂ ಸೇರಿಸಿ ಒಂದು ಕಪ್ಪಷ್ಟು ತೊಗೊಂಡೇನಿ ರೀ ನಾನು. ನೀವು ಬೇಕಂದ್ರೆ ಬರೀ ಗೋಧಿ ಹಿಟ್ಟಿಂದ ಅಷ್ಟೇ ಹಾಕ್ಕೊಂಡು ಮಾಡ್ಬೋದು ನೋಡಿರಿ. ನಾನೀಗ ಅದಕ್ಕೆ ಒಂದೆರಡು ಸ್ಪೂನ್ ಅಷ್ಟು ಎಣ್ಣೆ ಹಾಕೋತೇನೆ ನೋಡಿರಿ. ಈ ಬಾಟ್ಲ ನೋಡಿರಿ ನಾನು ಮೀಶೋದಾಗ ತರ್ಸೀನಿ, ಭಾಳ ಚಲೋ ಐತ್ರಿ ಪ್ರಾಡಕ್ಟ್ ನೋಡಿರಿ. ಈಗ ಎಣ್ಣೆ ಹಾಕಿಂದು ಸತ್ಯಕ್ಕೆ ಅದು ಒಂದೀಟು ಸೋರಂಗಿಲ್ಲ, ಅಷ್ಟು ಚಲೋ ಐತಿ ಪ್ರಾಡಕ್ಟ್. ಕ್ವಾಲಿಟಿ ಮಾತ್ರ ಭಾಳ ಸೂಪರ್ ಐತಿ. ನೀವು ಬೇಕಂದ್ರೆ ತೊಗೊಳ್ಬೋದು ರೀ, ಭಾಳ ಚೀಪ್ ರೇಟು ಐತ್ರಿ. ಮತ್ತು ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕೀನಿ ನೋಡಿರಿ ಅದಕ್ಕೆ. ಈಗ ಎಣ್ಣೆ ಉಪ್ಪೊಳಗೆ ಫಸ್ಟ್ ಹಿಟ್ಟು ಕಲಸ್ಕೊಂಬಿಡೋಣ್ರಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಂಡು ಕಲಸ್ಕೊಂಡೋಣ್ರಿ. ನಮಗೀಗ ರೊಟ್ಟಿ ಚಪಾತಿ ಮಾಡಾತ ನಮ್ಗೆ ನೀರು ಎಷ್ಟು ಬೇಕಂತ ಗೊತ್ತೇ ಇರ್ತೈತೆ ರೀ. ಮೊದ್ಲು ನಮ್ಮ ಕಣ್ಣು ಅಳತಿ ಎಷ್ಟು ಹಿಟ್ಟು ನೀರು ಹಿಡಿದಿತ್ತೋ ಅಷ್ಟು ಒಮ್ಮಕ್ಲೆ ನೀರು ಹಾಕ್ಕೊಂಡು ಕಲಸ್ಕೊತೀವಿ ನೋಡಿರಿ. ಗೊತ್ತಿಲ್ಲ ಅಂದವರು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಗಟ್ಟಿನೂ ಅಲ್ಲ ಭಾಳ ಮೆತ್ತಗೂ ಅಲ್ಲ, ಆ ರೀತಿ ನಾದ್ಕೋಬೇಕು ನೋಡಿರಿ. ನಾವು ಪರಾಟೆಗೆ ನಾದ್ಕೋತೀವಲ್ಲ ಸೇಮ್ ಅದೇ ರೀತಿನ ರೀ, ಚಪಾತಿಗಿಂತ ಸ್ವಲ್ಪ ಮೆತ್ತಗಿರಲಿ ರೀ ಹಿಟ್ಟು. ಹಿಟ್ಟು ಗಟ್ಟಿ ಇದ್ಬಿಟ್ರೆ ಏನಾಕೈತ್ರಿ, ನಾವು ಒಳಗೆ ಹೂರ್ಣ ತುಂಬಿದ್ದಿರ್ತೈತಲ್ರಿ. ನಾವು ಅಂದ್ರೆ ಹೂರ್ಣ ಅಂದ್ರೆ ಇದು ಪ ಬೇಬಿ ಕಾರ್ನಿಂದ ಮಾಡಿರ್ತೇವಲ್ಲ ಅದಕ್ಕೆ ಹೂರ್ಣ ಅಂತೇವೆ ನೋಡ್ರಿ ನಾವು. ಈಗ ಅದನ್ನು ತುಂಬಾಕ ಅದನ್ನು ಗಟ್ಟಿ ನಾದ್ಕೊಂಬಿಟ್ರೆ ಅದೆಲ್ಲ ಹೊರಗೆ ಬಂದು ಬಿಡ್ತೈತೆ ಮಕ್ಕಳೇ. ಅದಕ್ಕೆ ಒಂದು ಸ್ವಲ್ಪ ಮೆತ್ತಗೆ ನಾದ್ಕೊಂಡ್ರೆ ನಾವು ನಮ್ಗೆ ಎಲ್ಲ ಕಡೆ ಹೋದ ಬೇಬಿ ಕಾರ್ನ್ ಪಲ್ಯ ಮಾಡಿರ್ತೇವಲ್ಲ ಎಲ್ಲ ಚಪಾತಿ ಪೂರ್ತಿನೂ ಆಕೈತೆ ನೋಡ್ರಿ ಪರಾಟ ತುಂಬ. ಈಗ ಇದನ್ನು ಚಂದಾಗಿ ನಾದ್ಕೊಂಡು ಈ ರೀತಿ ಎಣ್ಣೆ ಹಚ್ಕೊಂಡು ಉಳ್ಳಿ ರೆಡಿ ಮಾಡಿ ಇಟ್ಕೊಂಡೆ ನೋಡ್ರಿ ನಾನು. ಎಷ್ಟು ಸಾಫ್ಟಾಗಿ ನಾದೀನಿ. ಮತ್ತು ಈ ರೀತಿ ಬೇಸನ್ ಉಂಡೆ ಕಣ್ಣಿಗೆ ಕಾಣಿಸ್ಬೇಕು ನೋಡ್ರಿ ನಮ್ಮ ಹಿಟ್ಟು ನಾದಿದ ಕೂಡಲೇನ. ಅದ್ರ ಮ್ಯಾಗ ಒಂದು ಸ್ವಲ್ಪ ಅರ್ಬಿ ಮುಚ್ಕೊಂಡು ಇಟ್ಕೊತೀನಿ ರೀ ನಾನು. ಭಾಳ ಮೆತ್ತಗಿರ್ತೈತಿ ಅರ್ಬಿ ಮುಚ್ಕೊಂಡು ಇಟ್ಕೊಂಡ್ರೆ, ಸ್ವಲ್ಪನೂ ಗಾಳಿ ಹೋಗ್ಲಾರ್ದಂಗೆ ಅರ್ಬಿ ಮುಚ್ಚಿ ಇಡ್ಬೇಕು ರೀ. ಈಗ ನಾನು ಇದು ಈ ರೀತಿ ಬೇಬಿ ಕಾರ್ನ್ ಸಣ್ಣ ನೋಡ್ರಿ, ಇಷ್ಟು ಎಳೆಯವದಾವ ಬೇಬಿ ಕಾರ್ನ್. ಇವು ನಮ್ಗೆ ಹಂಗೆ ಬಾಯಲ್ಲಿ ಹಂಗೆ ತಿನ್ಬೋದು ಇವನ್ನ, ಅಷ್ಟು ಸ್ವೀಟಾಗಿರ್ತಾವೆ ಮತ್ತು ಅಷ್ಟು ಎಳೆವಿರ್ತಾವೆ. ಈಗ ಇವನ್ನ ನೋಡ್ರಿ ಈ ರೀತಿ ಸುಲ್ಕೊಂಬಿಡ್ತೇನೆ ನಾನು.
ನಾನು ಎರಡು ತೊಗೊಂಡೇನಿ ನೋಡ್ರಿ ಒಂದು ಬೇಬಿ ಕಾರ್ನ. ನೀವು ಜಾಸ್ತಿ ಜನ ಇದ್ರೆ ಜಾಸ್ತಿ ಮಾಡ್ಕೋಬೋದು ರೀ. ಮಕ್ಕಳು ಟಿಫಿನ್ ಬಾಕ್ಸಿಗಂತೂ ಭಾಳ ರುಚಿ ರೀ, ಮತ್ತು ಹೆಲ್ದಿನೂ ಇರ್ತೈತೆ ರೀ. ಮಕ್ಕಳು ಹೆಲ್ದಿನ ನಾಷ್ಟ ಮಾಡ್ದಂಗೂ ಆಕೈತೆ ನೋಡ್ರಿ. ನೋಡ್ರಿ ಎಷ್ಟು ಎಳೆಯವದಾವಲ್ಲ, ಮಸ್ತ್ ಅದಾವ ಇವನ್ನ ಹಿಂಗೆ ಕಡ್ಕೊಂಡು ತಿನ್ಬೋದು ನೋಡ್ರಿ. ಅಷ್ಟು ಸೌತಿಕಾಯಿ ತಿಂದಂಗೆ ಇರ್ತಾವೆ ರೀ. ಕೊಬ್ಬರಿ ಎಷ್ಟು ರುಚಿ ಇರ್ತಾವೆ ನೋಡ್ರಿ ಇವು. ಈಗ ಅದನ್ನು ಈ ರೀತಿ ಸುಲ್ಕೊಂಬಂದೆ ನಾನು. ಇದಕ್ಕೆ ಒಂದು ಗಜ್ರಿ, ಒಂದು ಉಳ್ಳಾಗಡ್ಡಿ, ಎರಡು ಸಣ್ಣ ಬೇಬಿ ಕಾರ್ನ್ ಇಟ್ಕೊಂಡೇನಿ ನೋಡ್ರಿ. ಅವನ್ನ ಮತ್ತು ನಿಮ್ಗೆ ಏನರ ಬೇರೆ ಇದಕ್ಕೆ ತರಕಾರಿ ಬೇಕಂದ್ರೆ ಹಾಕೋಬೋದು. ನಾನು ಇಷ್ಟ ಹಾಕಿ ತೋರ್ಸಾತೀನಿ. ಮತ್ತು ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ತೊಗೊಂಡೇನಿ, ಪುದೀನ ತೊಗೊಂಡೇನಿ ನೋಡ್ರಿ. ಒಂದು ಇಷ್ಟ ಸ್ವಲ್ಪ ಪುದೀನ ತೊಗೊಂಡೇನಿ. ಈಗ ಇದನ್ನ ಇಷ್ಟನ್ನು ಹೆಚ್ಕೊಂಬಂದು ಬಿಡ್ತೇನೆ ನೋಡ್ರಿ. ದಪ್ಪ ದಪ್ಪಗೆ ಹೆಚ್ಕೋತೇನೆ ನೋಡ್ರಿ ಇದನ್ನ. ನೋಡ್ರಿ ಈ ರೀತಿ ದಪ್ಪ ದಪ್ಪಗೆ ಹೆಚ್ಕೊಂಡು ಬಿಟ್ಕೊಂಬಂದೆ ನಾನು. ಇದನ್ನು ನಾವೀಗ ಈರುಳ್ಳಿ ಕಟ್ಟರ್ ಇರ್ತೈತಲ್ಲ ಅದ್ರೊಳಗೆ ಹಾಕೋಬೇಕ್ರಿ. ಹಾಗಾಗಿ ನಾನು ಈ ರೀತಿ ದಪ್ಪ ಕಟ್ ಮಾಡ್ಕೊಂಬಂದೀನಿ. ಸಣ್ಣ ಕಟ್ ಮಾಡಿದ್ರೆ ಲಘು ಸಣ್ಣ ಆಗೋದಿಲ್ಲ ರೀ. ಇದ್ರೊಳಗೆ ದಪ್ಪ ಕಟ್ ಮಾಡಿ ಹಾಕೊಂಡ್ರೆ ಜಲ್ದಿನ ಸಣ್ಣ ಆಗ್ತೈತಿ. ಈಗ ನಾವು ಹೆಚ್ಚಿಟ್ಕೊಂಡಿದ್ದಿಷ್ಟನ್ನು ಇದ್ರೊಳಗೆ ಹಾಕೊಂಡ್ಬಿಟ್ಟೆ ನೋಡ್ರಿ. ಈಗ ಸೌತಿ ಇದನ್ನು ನೀವು ಬೇಕಂದ್ರೆ ಸೌತಿಕಾಯಿ, ಪೆರ, ಬೀಟ್ರೂಟ, ನಿಮ್ಗೆ ಯಾವ ಇಷ್ಟ ತರಕಾರಿ ಮಕ್ಳಿಗೆ ಯಾವ್ದು ಇಷ್ಟ ಆಕೈತೆ ಅದನ್ನ ಹಾಕೋಬೋದು ನೋಡ್ಕೊರಿ. ಈಗ ಇದನ್ನು ಈ ರೀತಿ ಸಣ್ಣಗೆ ಪೂರ್ತಿ ಸಣ್ಣ ಆಗೋ ಮಟ್ಟ ಇದನ್ನು ಈರುಳ್ಳಿ ಕಟ್ರೊಳಗೆ ಹಾಕಿ ಈ ರೀತಿ ಜಗ್ಬೇಕು ನೋಡ್ರಿ. ನೋಡ್ರಿ ಎಷ್ಟು ಸಣ್ಣಗೈತಲ್ಲ, ಭಾಳ ಸಣ್ಣಗೈತೆ ನೋಡ್ರಿ. ಗಜ್ರಿ ಒಂದು ಸ್ವಲ್ಪ ದಪ್ಪ ದಪ್ಪಗೈತಿ. ಅದನ್ನ ನಾವು ಈಗ ಎಣ್ಣೆ ಒಳಗೆ ಬೇಯಿಸ್ಕೋತೇವಲ್ಲ, ಅದು ಸತ್ಯಕ್ಕೆ ಸಾಫ್ಟಾಗಿ ನಮ್ಗೆ ಅದು ಚಲೋ ಅನಿಸ್ತೈತೆ ರೀ ತಿನ್ನಾಕ. ಈ ರೀತಿ ಇದ್ರೆ ನಮಗೆ ಚಲೋ ರೀ. ಬಾಯಿ ಒಳಗೆ ತಿನ್ನಾಕಂತ್ರ ಅಲ್ಲೊಂದು ಇಲ್ಲೊಂದು ಗಜ್ರಿ ಸಿಗಾತ್ರ ಟೇಸ್ಟ್ ಭಾಳ ರುಚಿ ಇರ್ತೈತೆ ರೀ. ಇದಕ್ಕೀಗ ಒಂದು ಟೀ ಸ್ಪೂನ್ಲೆ ಮೂರು ಸ್ಪೂನ್ ಎಣ್ಣೆ ಹಾಕೊಂಡೇನಿ ನೋಡ್ರಿ. ಆಮೇಲೆ ಜೀರಿಗೆ ಸಾಸ್ವೆ ಸ್ವಲ್ಪ, ಹಿಂಗೆ ಒಂದು ಅರ್ಧ ಸ್ಪೂನ್ ಅಷ್ಟು ಹಾಕೋರಿ ಸಣ್ಣ ಸ್ಪೂನ್ಲೆ. ಈಗ ನಾವು ಈರುಳ್ಳಿ ಕಟ್ರನೊಳಗೆ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಬೇಬಿ ಕಾರ್ನ್ ಮತ್ತು ಗಜ್ರಿ, ಉಳ್ಳಾಗಡ್ಡಿ, ಕೊತ್ತಂಬರಿ ಮತ್ತು ಪುದೀನ ಇಷ್ಟೂ ಅದಕ್ಕೆ ಹಾಕೋತೇನೆ ನೋಡ್ರಿ. ನಮಗೆ ಇದು ಪನ್ನೀರ್ ಕಂಡಂಗೆ ಕಾಣತೈತೆ ನೋಡ್ರಿ ಬೇಬಿ ಕಾರ್ನ್. ಸ್ವಲ್ಪ ಹೊತ್ತನ ಅಷ್ಟೇ ಒಂದೆರಡು ನಿಮಿಷ ತನಕ ಈ ರೀತಿ ಎಣ್ಣೆ ಒಳಗೆ ಹುರ್ಕೊಂಬಿಡೋಣ್ರಿ. ಅಂದ್ರೆ ನಮಗಿದು ಈಗ ಹಸಿ ವಾಸನೆ, ಈರುಳ್ಳಿ ಎಲ್ಲ ಹಸಿ ವಾಸನೆ ಹೊಕ್ಕೈತಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ಪೂನ್ ಹಾಕೊಂಡೇನಿ ನೋಡ್ರಿ. ಅದು ಅದು ಸ್ವಲ್ಪ ಹಸಿ ವಾಸನೆ ಹೋಗೋ ಮಟ್ಟ ಈ ರೀತಿ ಹುರ್ಕೊಂಬಿಡೋಣ. ಸಣ್ಣ ಉರಿ ಇಟ್ಕೊಂಡು ಈ ರೀತಿ ಬೇಯಿಸ್ಕೋರಿ, ಅಂದ್ರೆ ಎಲ್ಲ ತರಕಾರಿನೂ ಚಲೋ ಹೊತ್ತಂಗೆ ಬೇಯ್ತೈತಿ. ಈಗ ಇದಿಷ್ಟನ್ನು ಬೇಯಿಸ್ಕೊಂಡೆ ನೋಡ್ರಿ. ಇದಕ್ಕೆ ಮಸಾಲೆ ಹಾಕೊಂಡ್ಬಿಡೋಣ. ನಮ್ಮ ಮನೆಯೊಳಗೆ ಅಡುಗೆ ಮನೆಗಳು ಯಾವ್ದು ಇರ್ತೈತಲ್ಲ ಅದನ್ನು ಹಾಕೋರಿ. ನಾನು ಇದಕ್ಕೆ ಧನಿಯಾ ಪುಡಿ ಹಾಕೊಂಡೆ ನೋಡ್ರಿ ಅರ್ಧ ಸ್ಪೂನ್, ಗರಂ ಮಸಾಲ ಒಂದು ಅರ್ಧ ಸ್ಪೂನ್ ಹಾಕೊಂಡೇನಿ, ಅರ್ಶಿನ ಪುಡಿ ಒಂದು ಚಿಟಿಕೆ ಅಷ್ಟು ಹಾಕೊಂಡೇನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡೇನಿ ರೀ. ಆಮೇಲೆ ಒಂದು ಅರ್ಧ ಸ್ಪೂನ್ ಅಷ್ಟು ಸಕ್ಕರೆ ಹಾಕೊಂಡೇನಿ ನೋಡ್ರಿ. ಸಕ್ಕರೆ ಹಾಕೋರಿ, ಭಾಳ ಟೇಸ್ಟ್ ಚಲೋ ಇರ್ತೈತಿ. ಅಚ್ಚ ಖಾರ ಪುಡಿ ಹಾಕೊಂಡೇನಿ ನೋಡ್ರಿ. ನೀವು ಇದಕ್ಕೆ ಅಚ್ಚ ಖಾರ ಪುಡಿ ಬ್ಯಾಡ ಅಂದ್ರೆ ಸಣ್ಣಗೆ ಹಸಿಮೆಣ್ಸಿನ್ಕಾಯಿ ಆದರೂ ಕಟ್ ಮಾಡ್ಕೊಂಡು ಹಾಕೋರಿ.
ಇಲ್ಲಂದ್ರೆ ಆ ಚಿಲ್ಲಿ ಫ್ಲೇಕ್ಸ್ ಇರ್ತಾವಲ್ಲ ಅದನ್ನಾರ ಹಾಕೋಬೋದು ರೀ. ಈಗ ಇದಿಷ್ಟು ಮಸಾಲೆ ಎಲ್ಲ ಎಣ್ಣೆ ಒಳಗೆ ಒಂದು ಸ್ವಲ್ಪ ತನಕ ಬಾಡಿಸ್ಕೊಂಡೇನು ನೋಡ್ರಿ ಇದನ್ನ. ಈಗ ಇದು ನಮ್ಗೆ ಹಿಂಗೆ ತೊ ಹೂರ್ಣ ಇದನ್ನು ಉಂಡೆ ಮಾಡಿ ಹಿಟ್ಟನಾಗ ತುಂಬಾಕಾದ್ರೆ ಬರೋದಿಲ್ಲ ರೀ. ಹಾಗಾಗಿ ಇದಕ್ಕೊಂದು ಟಿಪ್ಸ್ ನೋಡಿರಿ, ಕಡ್ಲೆ ಹಿಟ್ಟು ಹಾಕೊಂಡೇನು ನೋಡಿರಿ ಒಂದು ಸ್ಪೂನ್ ಅಷ್ಟು ನಾನು. ಇದನ್ನು ಈ ರೀತಿ ಹಾಕ್ಕೊಂಡ್ರೆ ನಮ್ಗೆ ಒಂದು ಇವನು ಹೂರ್ಣಾಗತೆ ಉಂಡೆ ಮಾಡಿ ಮಾಡಿ ಹಿಟ್ಟೊಳಗಿಟ್ಟು ತುಂಬ್ಕೊಬೋದು ರೀ. ಇದೆಲ್ಲ ಹಿಟ್ಟು ಹಿಟ್ಟೆಲ್ಲ ಒಂದು ಸ್ವಲ್ಪ ತನಕ ಎಣ್ಣೆ ಒಳಗೆ ಬಾಸ್ಕೊಂಡ್ರೆ ಅದ್ರದ್ದು ಹಸಿ ವಾಸನೆ ಎಲ್ಲ ಹೋಕ್ಕೈತಿ. ಆಮೇಲೆ ಒಂದು ಅರ್ಧ ಸ್ಪೂನ್ ಅಷ್ಟೇ ಲಿಂಬೆಹಣ್ಣು ಹಿಂಡ್ಕೊಂಡು ಇದನ್ನು ಬಾಯಿ ಮುಚ್ಚಿಟ್ಕೊಂಡ್ಬಿಡ್ತೇನೆ ನೋಡಿರಿ. ಅಲ್ಲೇ ಒಂದು ಸ್ವಲ್ಪ ತರಕಾರಿ ಎಲ್ಲ ಅಳ್ದಂಗೆ ಆಕ್ಕವು ಗಜ್ಜರಿ ಅದು. ಈಗ ಇದನ್ನು ಪಲ್ಯ ಎಲ್ಲ ಮಾಡ್ಕೊಂಡು ಸೈಡ್ಗೆ ಇಟ್ಕೊಂಡೆ. ಹಿಟ್ಟು ತೊಗೊಂಡು ಬಂದೆ ನೋಡಿರಿ. ಈಗ ಆಗಳೇ ನಾದಿಟ್ಟಿದ್ನೆಲ್ಲ ಅದನ್ನು ತೊಗೊಂಡೇನಿ. ನಾ ಪಲ್ಯ ಮಾಡೋ ಮಟ್ಟ ಅಷ್ಟೇ ನೆನೆ ಹಾಕಿಟ್ಟಿದ್ದೆ ನೋಡಿರಿ ಹಿಟ್ಟು, ಇದನ್ನು ಜಾಸ್ತಿ ಹೊತ್ತು ನೆನೆಸಿಲ್ಲ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಮಿತ್ಕೊಂಡ್ಬಿಡೋಣ್ರಿ. ನೀವು ಬೇಕಂದ್ರೆ ಮೈದಾ ಹಿಟ್ಟು ಬಿಟ್ಟು ಬರೀ ಗೋಧಿ ಹಿಟ್ಟು ಅಷ್ಟೇ ಹಾಕ್ಕೊಂಡು ಮಾಡ್ಕೊಂಡ್ರು ಅದು ಚಲೋ ಆಗ್ತೈತೆ ರೀ. ನಾವು ಸ್ವಲ್ಪ ಮೈದಾ ಹಿಟ್ಟು ಹಾಕೊಂಡೇನಿ ನೋಡ್ರಿ ಇದಕ್ಕೆ. ಬರೀ ಮೈದಾ ಹಿಟ್ಟಿಲ್ಲ ಆದರೂ ಮಾಡ್ಕೊ ಮಾಡ್ಕೊಬೋದು ರೀ. ನೋಡಿರಿ ಪಲ್ಯನ ಎಲ್ಲ ಪೂರ್ತಿ ತಣ್ಣಗಾಗಕ್ಕೆ ಬಿಟ್ಟಿದ್ದೆ ಇದನ್ನು. ಇದನ್ನೊಂದು ಸ್ವಲ್ಪ ಕೈ ಆಡ್ಸ್ಕೊಂಡ್ಬಿಡೋಣ. ಇದನ್ನ ಈಗ ಸೈಡ್ ಇಟ್ಕೊಂಡು ನಾವು ಚಪಾತಿ ಉಳ್ಳಿ ತೊಗೊಳೋಣ್ರಿ. ಒಂದು ಚಪಾತಿ ಮಾಡ್ತೇವಲ್ಲ ಆ ರೀತಿ ಒಂದು ಉಳ್ಳಿ ತೊಗೋರಿ ನೀವು. ಸಣ್ಣ ಮಕ್ಕಳಿಗೆ ಟಿಫಿನ್ ಬಾಕ್ಸಿಗೆ ಮಾಡಾಕಂತ್ರ ಸಣ್ಣ ಸಣ್ಣ ಮಾಡ್ಕೋರು, ದೊಡ್ಡೋರ್ಗಾದ್ರೆ ಈ ರೀತಿ ಒಂದು ದೊಡ್ಡ ದೊಡ್ಡ ಮಾಡ್ಕೊಂಡು ಕೊಡ್ಬೋದು ನೋಡಿರಿ. ಈ ರೀತಿ ಚಪಾತಿ ಉಳ್ಳಿ ಅಷ್ಟು ಒಂದು ಚಪಾತಿ ಉಳ್ಳಿ ತೊಗೊಂಡು ನಾವು ಹೋಳ್ಗೆ ಮಾಡ್ತೇವಲ್ಲ ಸೇಮ್ ಅದೇ ರೀತಿನ ಈ ರೀತಿ ರೌಂಡಾಗಿ ಒಂದು ಸ್ವಲ್ಪ ಬುಟ್ಟಿಗತೆ ಮಾಡ್ಕೊಂಡು ಅದ್ರೊಳಗೆ ಈ ಹೂರಣ ತುಂಬಿಡ್ತೇನೆ ನೋಡಿರಿ. ಹೂರಣ ಅಂದ್ರೆ ನಾವು ಬೇಬಿ ಕಾರ್ನಿಂದ ಪಲ್ಯ ಮಾಡಿಟ್ಟೇವಲ್ಲ ಅದಕ್ಕೆ ಹೂರಣ ಅಂತೀವಿ ನೋಡಿರಿ. ಈ ರೀತಿ ಇದನ್ನು ಉಂಡೆ ಮಾಡಾಕ ಬರ್ಲ್ ಬರೋದಿಲ್ಲ ರೀ ಹಂಗೆ ಹಿಟ್ಟು ಹಾಕ್ಲಿಕ್ರೆ. ಹಾಗಾಗಿ ನಾನು ಒಂದು ಸ್ಪೂನಷ್ಟು ಕಡ್ಲೆ ಹಿಟ್ಟು ಹಾಕೊಂಡಿದ್ದು ನೋಡಿರಿ. ಕಡ್ಲೆ ಹಿಟ್ಟು ಹಾಕೈತಂತೆ ಮತ್ತು ಅದು ಏ ಯಾವ ರೀತಿ ಟೇಸ್ಟ್ ಚೇಂಜ್ ಆಗೋದಿಲ್ಲ ರೀ. ಅದೆಲ್ಲ ಅದ್ರೊಳಗೆ ಕೂಡ್ಕೊಂಡ್ಬಿಡ್ತೈತಲ್ಲ ಟೇಸ್ಟ್, ಅದು ಬೇಬಿ ಕಾರ್ನಿಂದ ಇರ್ತೈತೆ ರೀ. ನೋಡಿರಿ ಈಗ ಇದಿಷ್ಟನ್ನು ಪ್ಯಾಕ್ ಮಾಡ್ಕೊಂಬಿಟ್ಟೆ. ನೀವು ಮ್ಯಾಗಿಂದ ಹಿಟ್ಟು ಬೇಕಂದ್ರೆ ತೆಗಿಬೋದು, ಇಲ್ಲಂದ್ರೆ ಅದ್ರೊಳಗೆ ಈ ರೀತಿ ಮಾಡ್ಕೊಂಬಿಡ್ಬೋದು ನೋಡಿರಿ. ಮಸ್ತ್ ಆತಲ್ರಿ, ಸೇಮ್ ಕಚೋರಿ ಗತಿನ ಕಾಣಿಸ್ತೈತೆ ರೀ. ಕಚೋರಿ ಮಾಡ್ತಾವಲ್ಲ ಸೇಮ್ ಅದೇ ರೀತಿನ ಮಾಡ್ಕೊರಿ. ಆದ್ರೆ ಹಿಟ್ಟು ಕಡ್ಮೆ ತೊಗೊಂಡು ಹೂರ್ಣ ಜಾಸ್ತಿ ಇಡಾಕೆ ಹೋಗ್ಬೇಡ್ರಿ, ಯಾಕಂದ್ರೆ ಹೂರ್ಣ ಎಲ್ಲ ಹೊರಗೆ ಬಂದುಬಿಡ್ತೈತಿ. ಹಿಟ್ಟು ಒಂದು ಸ್ವಲ್ಪ ಜಾಸ್ತಿ ತೊಗೊಂಡು ಹೂರ್ಣ ಕಡ್ಮೆ ತೊಗೋಬೇಕ್ರಿ. ನೋಡಿರಿ ಮಸ್ತ್ ಆಗ್ಯಾವಲ್ಲ, ಸೂಪರ್ ಆಗ್ಯಾವು. ನಾ ಈ ರೀತಿ ರೌಂಡಾಗಿ ಮಾಡಿ ತೋರ್ಸತ್ತೇನಿ, ನೀವು ಬೇಕಂದ್ರೆ ಚೌಕಾಗೂ ಮಾಡ್ಕೊಬೋದು, ತ್ರಿಕೋನ ಶೇಪ್ ಮಾಡ್ತಾರಲ್ಲ ಆ ರೀತಿ ಆದರೂ ಮಾಡ್ಕೊಬೋದು ರೀ. ಈಗ ಒಂದು ಉಳ್ಳಿ ತೊಗೊಂಡೇನಿ, ಅದಕ್ಕೆ ಮ್ಯಾಲೆ ಒಂದು ಸ್ವಲ್ಪ ಗಾರ್ನಿಷ್ಗೋಸ್ಕರ ಕರೆ ಎಳ್ಳು ಹಚ್ತೇನೆ ನೋಡಿರಿ. ಆಮೇಲೆ ಒಂದು ಸ್ವಲ್ಪ ಕರೆ ಕಟ್ ಮಾಡಿ ಇಟ್ಟಿದ್ದು ಕೊತ್ತಂಬರಿನ ಹಾಕ್ಕೋತೇನಿ.
ನೋಡ್ರಿ ಎಷ್ಟು ಚಂದ ಕಾಣಿಸ್ತೈತಲ್ಲ, ಮಸ್ತ್ ಕಾಣಿಸ್ತೈತಿ. ಈ ರೀತಿ ಎಲ್ಲ ಮಾಡಿಕೊಟ್ರೆ ಯಾರು ತಿನ್ನಾಕವಲ್ಲ ಅಂತಾರೆ ಹೇಳ್ರಿ. ಒಂದು ಬಿಟ್ಟು ಮೂರು ನಾಲ್ಕು ಬೇಕಂತಾರೆ ನೋಡ್ರಿ, ಅಷ್ಟು ಇಷ್ಟಪಟ್ಟು ತಿಂತಾರೆ. ನೋಡಿದ ತಕ್ಷಣ ತಿನ್ಬೇಕು ಅನಿಸ್ತೈತಿ. ಈಗ ಒಂದು ಪ್ಲಾಸ್ಟಿಕ್ ಕವರ್ ತೊಗೊಂಡೇನಿ ನೋಡ್ರಿ ನಾನು. ಇಲ್ಲಂದ್ರೆ ನಿಮ್ಮ ಕಡೆ ಹೋಳ್ಗೆ ಮಾಡೋ ಮಣಿ ಇದ್ರೆ ಅದನ್ನಾದರೂ ಮಾಡ್ಕೋಬೋದು, ಅದನ್ನು ತೊಗೊಂಡು ಮಾಡ್ಕೋಬೋದು ರೀ. ನಾ ಈಗ ಫಾಸ್ಟ್ ಪ್ಲಾಸ್ಟಿಕ್ ಕವರ್ ತೊಗೊಂಡು ಆ ಕಡೆ ಈ ಕಡೆ ಕಟ್ ಮಾಡಿ ತೊಗೊಂಡೇನಿ. ಹಿಂಗಾದ್ರೆ ಲಘೂನ ಹಾಳಾಗೋದಿಲ್ಲ ರೀ ಇದು. ಈಗ ಪರೋಟ ಮಾಡತ್ತವಲ್ಲ ಅದು ನಾವೀಗ ನೆಲದ ಮ್ಯಾಗ ಲಟ್ಟಿಸ್ಬಿಟ್ರೆ, ಗ್ಯಾಸಿನ ಕಟ್ಟೆ ಮ್ಯಾಗ ಲಟ್ಟಿಸ್ಬಿಟ್ರೆ ಎಲ್ಲ ಅಂಟ್ಕೊಂಡ್ಬಿಡ್ತೈತೆ ಅದು ಗ್ಯಾಸಿನ ಕಟ್ಟಿಗೆ. ಈ ರೀತಿ ಮಾಡಿದ್ರೆ ಆರಾಮಾಗಿ ನಾವು ತಿರುಗಿಸ್ಕೊಂಡು ಲಟ್ಟಿಸ್ಕೊಬೋದು ನೋಡ್ರಿ ಎಲ್ಲ ಕಡೆ. ನೋಡ್ರಿ ಒಂದು ಸ್ವಲ್ಪನೂ ಅಂಟೋಂಗಿಲ್ಲ ಮತ್ತು ಒಂದು ಸ್ವಲ್ಪ ಹರಿಯೋಂಗಿಲ್ಲ ರೀ. ಈ ರೀತಿ ಮಾಡಿದ್ರೆ ಎಲ್ಲ ಕಡೆನೂ ನಾವು ಆರಾಮವಾಗಿ ಲಟ್ಟಿಸ್ಕೊಬೋದು ರೀ. ನೋಡ್ರಿ ಗಜ್ಜರಿ ದಪ್ಪ ದಪ್ಪಾಗಿ ಲಟ್ಟಿಸಿದ ಹೆಚ್ಚಿದ್ರೂ ಅದು ಹೊರಗೆ ಬರೋದಿಲ್ಲ ರೀ. ಯಾಕಂದ್ರೆ ನಾವು ಅದು ಗಜ್ಜರಿನ ಎಣ್ಣೆ ಒಳಗೆ ಚಲೋ ತಂಗೆ ಬೇಯಿಸಿರ್ತೇವಲ್ಲ, ಅಲ್ಲೇ ಸಾಫ್ಟ್ ಆಗಿರ್ತೈತೆ ರೀ ಇದು. ಈ ರೀತಿ ಲಟ್ಸಿದ್ರೆ ಅಲ್ಲೇ ಹತಕ್ದಂಗೆ ಆಗಿರ್ತಾವೆ ನೋಡ್ರಿ ಗಜ್ಜರಿ. ಮಸ್ತಾಗ್ಯಾವ ನೋಡ್ರಿ, ಸೂಪರ್ ಆಗ್ಯಾವ. ನಮ್ಮ ಮಕ್ಕಳಂತೂ ಭಾಳ ಇಷ್ಟಪಡ್ತಿಂದ್ರೆ. ನಾನು ಇದನ್ನು ಸೆಕೆಂಡ್ ಟೈಮ್ ಮಾಡಿದ್ದೆ, ಫಸ್ಟಿಗೆ ಮಾ ಇಷ್ಟಪಟ್ರು ಅಂತೇಳಿ ಈಗ ನಿಮಗೆ ಮಾಡಿ ತೋರ್ಸಾತೀನಿ ನಾನು ಎರಡನೇ ಟೈಮ್. ನೋಡ್ರಿ ಎಷ್ಟು ಚಂದ ಕಾಣಸ್ತಲ್ಲ, ಮಸ್ತ್ ಕಾಣತ್ತಾವ. ಹೋಟೆಲ್ ಒಳಗೆ ಹೋದ್ರೂ ನೀವು ಇಷ್ಟು ರುಚಿಯಾಗಿ ಮಾ ಕೊಟ್ಟು ರೊಕ್ಕ ಕೊಟ್ರು ಇಷ್ಟು ರುಚಿಯಾಗಿ ತಿನ್ನೋಂಗಿಲ್ಲ. ಮನೆಯೊಳಗೆ ಹತ್ತು ನಿಮಿಷದಾಗ ನೀವು ಈ ರೀತಿ ಮಾಡ್ಕೊಂಡು ತಿನ್ಬೋದು ನೋಡ್ರಿ ಮನೆ ಬೇಬಿ ಕಾರ್ನ್ ಪರೋಟಾನ. ಈಗ ಗ್ಯಾಸಿನ ಮ್ಯಾಗ ದೋಸೆ ಹಂಚಿಟ್ಟಿದ್ದೆ ರೀ ನಾನು, ಅದಕ್ಕೆ ಕಾದೈತೆ ನೋಡ್ರಿ. ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಈಗ ಪರೋಟ ಮಾಡಿದ್ವಲ್ಲ ಬೇಬಿ ಕಾರ್ನ್ ಪರೋಟ, ಅದನ್ನು ಹಾಕ್ಕೊಂಡ್ಬಿಡ್ತೇನೆ ನೋಡ್ರಿ. ಅದೊಂದು ಸ್ವಲ್ಪ ಬೆಂದ ಮ್ಯಾಲೆ ಒಂದು ಸ್ಪೂನಷ್ಟೇ ಎಣ್ಣೆ ಹಾಕ್ಕೊಂಡೇನೆ ನೋಡ್ರಿ. ಆಮೇಲೆ ಸ ಇನ್ನೂ ಸ್ವಲ್ಪ ಬೆಂದ ಮ್ಯಾಗ ಹೊಳ್ಳಿಸ್ ಹಾಕ್ಕೊಂಡು ಈ ರೀತಿ ಕೈಲೇ ಸುತ್ತಾಲ ಬೇಯಿಸ್ಕೊಂಡು ನೋಡ್ರಿ. ಈಗ ಒಂದು ಸ್ಪೂನ್ ಎಣ್ಣೆ ಹಾಕೋತೇನೆ ನೋಡ್ರಿ ಮ್ಯಾಲೆ. ಈ ರೀತಿ ಆ ಕಡೆ ಈ ಕಡೆ ತಿರುಗಿಸ್ಕೊಂತ ಬೇಯಿಸ್ಕೊಂಡು ನೋಡ್ರಿ ಇದನ್ನ. ಅಂದ್ರೆ ಚಲೋ ತಂಗ ಬೇಯ್ತೈತೆ ನೋಡ್ರಿ. ಇಲ್ಲಂದ್ರೆ ಒಂದು ಕಡೆ ಹಸಿ ಒಂದು ಕಡೆ ಬೇಯಿಸಿ ಇರ್ತೈತಿ. ಆ ಕಡೆ ಈ ಕಡೆ ಹೊಳಸ್ಕೊಂಡು ಬೇಯಿಸ್ಕೊಂಡು ಮ್ಯಾಗ ಒಂದು ಸ್ವಲ್ಪ ಲಾಸ್ಟಿಗೆ ತೆಗಿತಿರ್ತೇವಲ್ಲ, ಅವಾಗ ಒಂದು ಸ್ವಲ್ಪ ಬೆಣ್ಣೆ ಹಚ್ಕೊಂಡ್ಬಿಡೋಣ್ರಿ. ಈ ರೀತಿ ಬೆಣ್ಣೆ ಹಚ್ಕೊಂಡು ತುಪ್ಪ ಹಚ್ಕೊಂಡು ತಿಂದುಬಿಟ್ರೆ ಇದಕ್ಕೇನು ಚಟ್ನಿ ಮೊಸರು ಏನು ಬ್ಯಾಡ ನೋಡ್ರಿ. ನೋಡ್ರಿ ಎಷ್ಟು ಮಸ್ತಾಗೈತಲ್ಲ. ನೀವು ಒಂದು ಸತಿ ಟ್ರೈ ಮಾಡ್ತಿರಲ್ಲ. ಎರಡನೇದು ಪರೋಟ ಮಾಡ್ಕೊಂಬಂದೆ ನಾನು. ಭಾಳ ದೊಡ್ಡ ವೀಡಿಯೋ ಐತೆ ಅಂಥೇಳಿ ನಾನು ಬರೀ ಅದನ್ನು ಪರೋಟ ಒಂದು ಮಾಡಿ ತೋರಿಸಿದ್ದೆ ನಿಮಗೆ. ನೋಡ್ರಿ ಎಷ್ಟು ಮಸ್ತಾಗ್ಯಾವಲ್ಲ, ಸೂಪರ್ ಆಗ್ಯಾವು. ಹತ್ತು ನಿಮಿಷದಾಗ ರೆಡಿ ಆಗಿಬಿಡ್ತಾವೆ. ರಾತ್ರಿ ಎಲ್ಲ ಹೆಚ್ಚಿ ನೀವು ಇದು ಈ ರೀತಿ ಮಿಕ್ ಇದ್ರೊಳಗೆ ಈರುಳ್ಳಿ ಕಟ್ರೊಳಗೆ ಹಾಕಿಟ್ಕೊಂಡ್ಬಿಟ್ರೆ ಬೆಳಗ್ಗೆದ್ದು ಒಗ್ಗರಣೆ ಕೊಟ್ಟು ಮಾಡ್ಕೊಂಬಿಡ್ಬೋದು ನೋಡ್ರಿ.
ನೋಡ್ರಿ, ಮುರಿದು ತೋರಿಸ್ತೇನೆ ನಿಮ್ಗೆ ಎಷ್ಟು ಸಾಫ್ಟ್ ಆಗ್ಯಾವು, ಮಸ್ತ್ ಆಗ್ಯಾವು, ಉಬ್ಬಿನೂ ಅದಾವು. ಮತ್ತು ಅದ್ರೊಳಗೆ ಪಲ್ಯ ಎಲ್ಲ ಕಡೆನೂ ಆಗೈತ್ರಿ, ಒಂದೇ ಕಡೆ ಕುಂತಿಲ್ಲ. ನಾವು ಬೇಬಿ ಕಾರ್ನ ಪರೋಟಾಕ್ಕೆ ಒಳಗೆ ತುಂಬಿ ಮಾಡೇವಲ್ಲ, ಎಲ್ಲ ಕಡೆನೂ ಹರಡೈತೆ ನೋಡ್ರಿ ಪಲ್ಯ. ಲಟ್ಸೋಬೇಕಾರ ಒಂದೇ ಕಡೆ ಹೋಗಿ ಕುಂತ ಒಂದು ಕಡೆ ಸಪ್ಪು ಒಂದು ಕಡೆ ಇದನ್ನಾಗಿಲ್ಲ. ಎಷ್ಟು ರುಚಿಯಾಗ್ಯಾವು, ಮಸ್ತಾಗ್ಯಾವು. ಗಜ್ಜರಿ ಬೇಬಿ ಕಾರ್ನು ಎಲ್ಲ ಬಾಯೊಳಗೆ ಸಿಗಾತ್ರ ಆಹಾ ಮಜಾ ಅಂದ್ರೆ ಬೇರೆನ ನೋಡ್ರಿ. ನೀವು ಒಂದು ಸತಿ ತಿಂದಿಲ್ಲ ಅಂದ್ರೆ ಖಂಡಿತ ಮಾಡ್ಕೊರಿ, ತಿನ್ನಿರಿ. ಇಷ್ಟ ಆದ್ರೆ ಒಂದು ಕಮೆಂಟ್ ಮಾಡಿರಿ. ಶಶಿ ಕುಕ್ಕಿಂಗ್ ಚಾನಲ್ ನೋಡಿಲ್ಲ ಅಂದ್ರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಬಾಜುಕ ಬೆಲ್ ಇರ್ತದೆ, ಅದನ್ನ ಒತ್ತಿದ್ರೆ ನಾ ಮಾಡಿದ ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮ್ಗೆ ಬರ್ತಾವೆ. ಲೈಕ್, ಶೇರ್, ಕಮೆಂಟ ಮಾಡೋದು ಮಾತ್ರ ಮರಿಬೇಡ್ರಿ. Thank you for watching. ಧನ್ಯವಾದಗಳು.